ಯವ್ವ.
ಏನತ್ವಾ?
ಅವ್ರ ಒಂದ್ ವಾರ ಆತ್ ಬೇ, ನಂಗೆ ಕರೆಯಕ್ಕೂ ಬಂದಿಲ್ಲ, ಫೋನು ಹಚ್ಚಿಲ್ಲ. ನಾನ ಮಾಡ್ಲೇನು ಬಂದು ಕರ್ಕೊಂಡು ಹೋಗ್ರಿ ಅಂತಂದು.
ಯಾಕ ತೆಲಿಗಿಲಿ ಕೆಟ್ಟೈತೆ ನಿನಗ? ಅವ ಏನ್ ಮಾಡಿ ಕಳ್ಸ್ಯಾನ ಅಂತ ಗೊತ್ತಿಲ್ಲ ನಿನಗ? ಕುಡಿದು ಹೊಡಿದು ಬಡಿದು ಎಲ್ಲ ಮಾಡ್ಯಾನ, ಮತ್ತೆ ಅವ್ನ್ ಫೋನ್ ಮಾಡ್ಬೇಕಂತಿ ನೀನ? ಹಾ, ಅದನ್ನೆಲ್ಲ ತಲೆಯಾಗಿಂದ ಬಿಟ್ಟು ಬಿಡ. ನೋಡು, ಅವನಾಗ್ಲೇ ಬರ್ಲಿ, ಬರೋ ಮಟನ ಏನು ಫೋನಿಂದ ವಿಚಾರ ಮಾಡಾಕ ಹೋಗ್ಬೇಡ. ಅವಂಗ ಬುದ್ಧಿ ಬರ್ಲಿ, ನೀ ಇಲ್ಲಿದ್ದು ಏನಂತ ಗೊತ್ತಾಗಲಿ ಅವಂಗ. ಅಲ್ಲಿ ಮಟ ನೀ ಫೋನ್ ಹಚ್ಚುವಂಗಿಲ್ಲ. ಅವ ಬಂದು ಕುಂದ್ರಿಸ್ಕೊಂಡು ಯಾಕೆ ಕುಡಿಯಾಕತ್ತಿಪ್ಪ ಏನು ಅಂತ ವಿಚಾರ ಮಾಡಿ ಕಳ್ಸೋ ವಿಚಾರ ಮಾಡ್ತೇನೆ ನಾನು, ತಿಳಿತಿಲ್ಲ?
ಸರಿ ಆತ್ ಬಿಡು, ನಾ ಏನು ಫೋನ್ ಹಚ್ಚಂಗಿಲ್ಲ, ಅವರೇ ಹಚ್ಚಲಿ, ಭಾಳ ಆಗೈತೆ ಅವ್ರದ್ದು.
ರಸ್ತೆ ಒಳಗ ಆಟ ಮಾಡ್ಕೊಂಡು ನಿಂದ್ರಬೇಡ, ಲಗುನ ಬಾ, ಸಂತಿ ತಗೊಂಬರುನ್ ಹೋಗಿ.
ನಾ ಬರುದಿಲ್ಲ, ನನಗೆ ಕುರ್ಕುರಿ ಕೊಡಿಸಿದ್ರೆ ಅಷ್ಟ ಬರೋಣ.
ಬಾ ಕೊಡಸ್ತೇನೆ ಬಾ, ಕುರ್ಕುರಿ ಕೊಡಸ್ತೇನೆ ಬಾ.
5 ರೂಪಾಯ್ದು 2 ಕೊಡಿಸ್ಬೇಕ.
ಬಾ ಕೊಡಸ್ತೇನೆ ಬಾ ಅಲ್ಲಿ, ಬಾ ಇಲ್ಲಿ ಮುಂದೆ ಬಾ ಇಲ್ಲಿ.
ನಡಿ ಹೋಗುಣ.
ಕುರ್ಕುರಿ ಬೇಕಾ? ಕುರ್ಕುರಿ ಬೇಕಾ? ಕುರ್ಕುರಿ ಆಟ ಮಾಡ್ಕೊಂಡು ನಿಂದಿರ್ತೇನೆ ರಸ್ತೆದಾಗ, ಮಂದಿ ನೋಡ್ತಿರ್ತಾರ, ಏನ್ ಮಾತಾಡ್ತಾರ ಹೇಳ? ಅಪ್ಪನ ಮಾತಾ ಕೇಳುದಿಲ್ಲ ನೋಡಪ್ಪ ಮಗ ಅಂತೇಳಿ ಮಾತಾಡ್ತಾರ. ಹಾ, ಮರ್ಯಾದೆ ಕಡೆ ನಂದ. ನಡಿ ನಡಿ ಮಗನ. ಹಾಕ್ರಿ ಕೈಪಲ್ಯ ಚೀಲ್ದಾಗ. ಹಾಕು ಇನ್ನೊಂದೆರಡಪ್ಪ, ಹಂಗ್ಯಾಕೆ ಮಾಡಾಕತ್ತೀನಿ? ಸಾಕಾತ್ ನೋಡಪ್ಪ, ಸಂತಿ ಮಾಡು ಮಠ ಅಂದ್ರೆ ಚಡ್ಡಿ ಹರಿದೋತ್ ನಂದಂತ್ರು. ಅಲ್ಲಿ ನಾವು ಹುಚ್ಚಿಗಿಚ್ಚದೇವನ್ಲಿ?
ಏನಾತಪ್ಪ?
ಅಲ್ಲ, ಅಡ್ಗೆ ಮಾಡಾಕಿ ನಿಮ್ಮ ಅವ್ವ, ನಿಮ್ಮ ಅವ್ವ ಜಗಳ ಮಾಡಿ ನಿಮ್ಮ ಅಜ್ಜಿ ಮನೆಗೆ ಹೋಗಿ ಕುಂತಾಳ.
ಹಾಂ ಹಾಂ
ನಮಗಂತರೂ ಅಡ್ಗೆ ಮಾಡಾಕ ಬರುದಿಲ್ಲ.
ಹೌದು.
ಮತ್ತು ನಾವು ಸಂತಿ ಮಾಡಾಕ ಎದಕ್ಕೆ ಹೋಗಿದ್ದೀವಿ? ಹೋಟೆಲ್ನಾಗ ಊಟ ಮಾಡಿ ಮಕ್ಕೋತಿರ್ಕಿಲ್ಲ ಮನ್ಯಾಗ. ನಿನ್ ಕೂಡಿ ಕೂಡಿ ನಾನು ಹುಚ್ಚಾಗತ್ತೆ ನೋಡು ಬಾಡ್ಯಾನಿಕೆ ಹೋದ ಅಂತ. ಏನು ಮಾಡುದು ಇದನ್ನ ಸಂತಿ
ನಿನಗೆ ಮಾಡಕ್ಕೆ ಬರುದಿಲ್ಲಪ್ಪ?
ಮಾಡಾಕ ಬರುದಿಲ್ಲ. ಫ್ರಿಜ್ನಾಗ ಇಡಾಕ ಬರ್ತೈತೆ ನಡಿಪ್ಪ. ಅಲ್ಲಿ ಬಾಜು ಮನೆಯವ್ರ ಫ್ರಿಜ್ ಐತಲ್ಲ, ಅವ್ರು ಕೊಡುನಂತ.
ಅಪ್ಪ, ಬ್ಯಾರೆದವ್ರ ಮನಿ ಮ್ಯಾಗ ಮಕ್ಕೊಳಾಗ ಮಜಾ ಬರ್ತೈತಲ್ಲಪ್ಪ.
ಹ್ಞೂ, ಭಾಳ ಕೆಟ್ಟ ಮಜಾ ಬರ್ತೈತ್ಲೆ, ನಿದ್ದೆ ಮಾತ್ರ ಮಸ್ತ್ ಬರ್ತೈತಿ, ನೆಮ್ಮದಿಲೇ ನಿದ್ದೆ ಬರ್ತೈತಿ ನೋಡಪ್ಪ.
ಹೌದಪ್ಪ.
ಹಾಂ, ಮತ್ತು ಬ್ಯಾರೆದವ್ರ ಮನೆ ಮೇಲೆ ಮಕ್ಕೊಳಾಕ ಮತ್ತು ಪುಕ್ಷಟಿ ತಿನ್ನಾಕ ಭಾಳ ಕೆಟ್ಟ ಮಜಾ ಬರ್ತೈತಿ ನನಗಂತರೂ.
ಹಾಂ ಹಾಂ.
ಹ್ಞೂ, ಮಕ್ಕೋ ಮಕ್ಕೋ ಈಗ ಲೇಟ್ ಆಗೈತಿ.
ಅಪ್ಪ,
ಮತ್ತೇನ್ಲಿ,
ಈ ಚುಕ್ಕಿ ಎಷ್ಟಿರ್ತಾವಪ್ಪ?
ಚುಕ್ಕಿ ಭಾಳ ಇರ್ತಾವಲ್ಲಿ ಅವು. ಚುಕ್ಕಿ ಎನಸ್ಕೊಂಡು ಕುಂತಿ ಅಂತ ತಿಕ್ಕೋ, ನಿನ್ನ ಮುಕ್ಳು ಯಾರ್ದು 12 ಆಕೈತಿ, ಆದ್ರೆ ಚುಕ್ಕಿ ಅನ್ಸಕ್ಕಾಗೋದಿಲ್ಲ. ಇದೊಂದು ಹೇಳ್ತಾರೆ ಕೇಳ್ತಿ, ಚುಕ್ಕಿ ಬೀಳುವಾಗ ಏನಾರ ಬೇಡ್ಕೊಂಡ್ರೆ ಚಲೋ ಆಕೇತ್ ಅಂಥೇಳಿ.
ಹ್ಞೂ.
ಏನೇನು ಆಗುದಿಲ್ಲ, ಬರೇ ಸುಳ್ಳು ಹೇಳ್ತಾರೆ. ಚುಕ್ಕಿ ಬೀಳುವಾಗ ನಾ ಒಂದ್ಸಲ ಬೇಡ್ಕೊಂಡಿದ್ದೆ, ಚಲೋ ಹೆಂಡತಿ ಸಿಗ್ಲಿಪ್ಪ ಅಂಥೇಳಿ. ಆದ್ರೆ ನಿಮ್ಮ ಅವ್ವ ಸಿಕ್ಳು ಬಾಡ್ಯಾನ ಮಗಳ, ಏನು ಮಾಡ್ತಿ?
ಅಪ್ಪ, ನೀ ಕುಡಿದು ಬಂದು ಅದು ಕುಡಿತಿ ಅವಾಗ ಅವ ನೋಡಿಲ್ಲ ಅಜ್ಜಿ ಮನೆಗೆ ಹೋಗಿ ಕುಂತಾಳಿಲ್ಲೋ, ಯಾವಾಗ ಕರ್ಕೊಂಬರ್ತಿ ಅಕ್ಕಿಗೆ?
ಕರ್ಕೊಂಬರುದಿಲ್ಲ ಆಕಿಗೆ, ಇರ್ಲಿ ಆಕಿ. ನಿಮ್ಮ ಅಜ್ಜಿ ಮನ್ಯಾಗ ಎಷ್ಟು ದಿನ ಇರ್ತಾಳಲ್ಲ, ಇರ್ಲಿ ಆಕಿ. ಬಿಟ್ಟಂಗೆ ಬಿಟ್ಟಂಗೆ ಭಾಳ ಆಗೈತೆ ಆಕಿದ. ಅಲ್ಲಿ ಫೋನ್ ಹಚ್ಚಿ 10 ಸಲ ಬೇಡ್ಕೊಂಡೆ, ಬಾರ ತಪ್ಪಾಗತ್ತೆ ಬಾರ ಅಂಥೇಳಿ, ಬರುದಿಲ್ಲ ಅಂತಾಳೆ. ಹಾಂ, ಶೇರೆ ಕುಡಿದು ಬಿಡ್ಬೇಕಂತ ಅವಾಗ ಬರ್ತಾಳಂತ.
ಹೌದಪ್ಪ, ನೀ ಶೇರೆ ಕುಡಿಯೋದು ಬಿಡ್ಬೇಕು ಮತ್ತೆ.
ಆಗುದಿಲ್ಲ, ಶೇರೆ ಗೀರೆ ಕುಡಿದು ಬಿಡೋಕ್ಕಾಗುಲ್ಲ. ಒಂದು ಹೊತ್ತಿನ ಊಟ ಬಿಡ್ತೇನೆ, ಆದ್ರೆ ಶೇರೆ ಕುಡಿದು ಬಿಡೋಕ್ಕಾಗುಲ್ಲ ನನಗೆ.
ಅಪ್ಪ, ನೀ ಏನಾರ ಶೇರೆ ಕುಡಿಯೋದು ಬಿಡ್ಲಿಲ್ಲ ಅಂದ್ರೆ ನಾನು ಅಜ್ಜಿ ಮನೆಗೆ ಹೋಗ್ಬಿಡ್ತೇನೆ.
ಏ ಗೌರ್ಮೆಂಟ್ ಹಾಸ್ಪಿಟಲ್ನಾಗ ಹುಟ್ಟಿದ ಬಾಡ್ಯಾನ ಮಗನ, ನಾ ನೀರನ್ನಾಕತ್ತೇನೆ ಎಲ್ಲೇ ನಿನಗೆ ಹೇಳಿದೆ ಇಲ್ಲ ನಿಮ್ಮ ಅವ್ವ ಹೋಗುವಾಗ ನೀನು ಹೋಗ್ಲಿ ಅಂಥೇಳಿ. ನೀ ಏನು ಮಾಡಿದಿ? ಅಪ್ಪ ನಾನು ಇರ್ತೇನಪ್ಪ ನಾನು ಇರ್ತೇನೆ ಅಂಥೇಳಿ ನೀನೇ ಇದ್ದಿ ಇಲ್ಲ. ಮತ್ತು ಕುಡಿದು ಬಿಡ್ಬೇಕಂತೆ, ಕುಡಿದು ಬಿಡ್ಲಿಲ್ಲ ಅಂದ್ರೆ ಇವು ಹೊಕ್ಕನ ಬಾಡ್ಯಾನಿಗೆ ಅವಾಗ.
ಅಪ್ಪ, ನೀ ಕುಡಿ ಇಲ್ಲ ಹಾಳಾಗಿ ಹೋಗ, ನಾಳೆ ಅವ್ವ ಕರ್ಕೊಂಬರುದು ನೋಡ.
ಹ್ಞೂ ಲೇಪ್ಪ, ಕರ್ಕೊಂಬರುನ್ ಹೋಗಿ ನಾಳೆ ಹೋಗಿ ಆಕಿ ಕಾಲು ಮುಗಿದಾದ್ರೂ ಕರ್ಕೊಂಬರುನ್. ಯಾಕೆ ಹೇಳ, ಬೆಳಿಗ್ಗೆ ಒಟ್ಟ ನೆನಪು ಬರುದಿಲ್ಲ ಆಕಿ, ರಾತ್ರಿ ಹೆಂಗಾಕೇತಲ್ಲ, ಅಯ್ಯೋ ಸುಧಾ ಅಯ್ಯೋ ಸುಧಾ ಅಂಥೇಳಿ ನೆನಪು ಆಕ್ಕಾಳ. ಅದಕ್ಕೆ ನಾಳೆ ಹೋಗಿ ಕರ್ಕೊಂಬರುನ್ ತಗೋಲೆ.
ಹ್ಞೂ, ನಾಳೆ ಕರ್ಕೊಂಬರುನ.
ಹ್ಞೂ,
ಅಪ್ಪ, ಅಂದಂಗೆ ನೀ ಎಲ್ಲಿ ಹುಟ್ಟಿ?
ಮಕ್ಕಳ ಸೊಳೆ ಮಗನ, ಮನ್ಯಾಗ ಹುಟ್ಟೆನ ಮನ್ಯಾಗ.
ಹಾಂ.
ಒಂದೂರಿಗೆ ಅಮಾಸಿ ಹುಟ್ಟೇನಿ.
ಇನ್ನೂ ಎಷ್ಟೊತ್ತಪ್ಪ ಚಾವಿ ಹಾಕುದ?
ಬರಾತಿಲ್ಲಪ್ಪ ಅದ.
ಬರಾಕತ್ತಿಲ್ಲ?
ಹಾ.
ತಿನ್ನಾಕಂದ್ರ ಬಡ್ಕೊಂಡ್ ಬಡ್ಕೊಂಡ್ ತಿಂತಿಲ್ಲ ನೀ, ಚಾವಿ ಹಾಕಾಕ್ ಬರವಲ್ತ ನಿನಗೆ. ತಿನ್ನಾಕಂದ್ರೆ ಹಂಗ ಓಡ್ ಬರ್ತೀರೋಣ, ಅಪ್ಪ ನನಗ್ ಬೇಕು ನನಗ್ ಬೇಕು ಕ್ರೀಮ್ ಬನ್ ನನಗ್ ಬೇಕು ಹನಿ ಕೇಕ್ ನನಗ್ ಬೇಕಂತೇಳಿ.
ಬರಾಕತ್ತಿಲ್ಲಪ್ಪ ಅದ, ತಡಿ ಸ್ವಲ್ಪ.
ಸರಿ ಸರಿ, ಚಾವಿ ಹಾಕೊಂಡು ಇಲ್ಲೇ ಕೂತ್ ಬಿಡು ನೆನ.
ಅಪ್ಪ ಅಪ್ಪ
ಹೋಗಿ ಲಘು ಲಘು ಹೋಗಿ ನಿಮ್ಮ ಅವ್ವ ಕರ್ಕೊಂಬರು ಅಲ್ಲಿ. ಅಲ್ಲಿ ಎಷ್ಟೊತ್ತಾಕೈತಿ ಯಾರು ಗೊತ್ತೇ? ಸರಿ, ಚಾವಿ ಹಾಕಕ್ ಬರುದಿಲ್ಲ, ಕುಂತಾಳ ಹಿಂಗ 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 ಮಾಡ್ಕೊಂತ ಇಷ್ಟ ಐತದ.
ನೋಡಪ್ಪ, ನಿನಗೂ ಹಾಕಾಕ್ ಬರಾತಿಲ್ಲ.
ಕೆಟ್ಟೈತ್ಲಿ ಅದ ಚಾವಿ. ಕುಂತ ನೋಡ್ಲಿ, ಕುಂತ ಇಲ್ಲಿಗೆ
ಹ್ಮ್,
ನೋಡ.
ಹೋಗು ನಡಿ ಈಗ.
ನಡಿ. ನಿಮ್ಮ ಅವ್ವಾಗ ನನ್ನ ಮೇಲೆ ಭಾಳ ಜೀವ ಐತಿ ನೋಡ್ಲೆ.
ಹೌದು, ಮತ್ತ ನಿನ್ ಮ್ಯಾಗ ಭಾಳ ಪ್ರೀತಿ ಐತೆ ಅಕ್ಕಿಗೆ.
ಹ್ಞೂ, ಭಾಳ ಪ್ರೀತಿ ಮಾಡ್ತಾಳ ಆಕಿ ನನಗೆ ಪಾಪ.
ಹ್ಮ್.
ಸುಮ್ಮನೆ ಕುಡಿದು ಬಂದು ಹೊಡೆದೆ ನೋಡ್ಲೆ ಆಕಿಗೆ, ಜೀವ ಮರ ಮರ ಅನ್ನಕತೈತೆ ನೋಡಿ, ಯಾಕಾರ ಹೊಡೆದೆಪ್ಪ ಸುಧಾಗ ಅಂತೇಳಿ.
ಹೌದು, ಮತ್ತ ಎದಕ್ ಹೊಡಿತಿ ಅವಾಗ ಹಂಗ?
ಹ್ಞೂ, ಹೊಡಿದಿಲ್ಲಪ್ಪ ಇವತ್ತಿಂತ್ರ ಹೊಡಿದಿಲ್ಲ ಆಕಿಗೆ, ಮುಟ್ಟುದ ಇಲ್ಲ ಆಕಿಗೆ.
ಹ್ಮ್.
ಆಕಿ ಏನಂದ್ರು ಅನ್ನಿಸ್ಕೊಂಡಿರ್ತೇನೆ. ಯಾಕೆ ಹೇಳ, ನಾವು ಬಿಸಿಲಾಗ ನಡ್ಕೊಂಬಂದ್ವಿ, ಒಳಗೆ ಓಡ್ ಹೋದ್ಲ, ನೀರು ಕೊಡುನ್ ತಡಿಪ್ಪ ಇವ್ರಿಗಂತೇಳಿ.
ಹ್ಮ್. ಹ್ಮ್.
ಅಷ್ಟು ಪ್ರೀತಿ ಐತಿ ಆಕಿಗೆ. ಹಾಂ, ನಾ ನೋಡಿದ್ರೆ ಕುಡಿದು ಕುಡಿದು ಬಂದು ಹೊಡಿತೇನೆ ಆಕಿಗೆ. ಹ್ಞೂ, ಹೆಣ್ಮಕ್ಳು ಹಂಗಾದ, ಜಗಳ ಮಾಡ್ತಾರೆ, ಒಂದು ತಾಸು ಜಗಳ ಮಾಡ್ತಾರೆ, ಮತ್ತು ಪ್ರೀತಿ ತೋರಿಸ್ತಾರೆ. ಆದ್ರೆ ನಾವು ಅದೇವಲ್ಲ, ನಾವು ಗಡಸುರ, ನಾವು ಸ್ವಲ್ಪ ಜಾಸ್ತಿನೇ ಮಾಡ್ತೇವೆ ಅದನ್ನು. ಹ್ಞೂ, ಹೊಡಿದಿಲ್ಲ ನಿಮ್ಮ ಅವಾಗ, ಇನ್ನೊಂದು ಸಲ ಹೊಡಿದಿಲ್ಲ, ಚಲೋ ಅದಾಳ ಆಕಿ.
ತಗೋಪ್ಪ ರಾಜು, ಬಿಸ್ಲಾಗ ಬಂದು ನೀರು ಕುಡಿ.
ನನಗೆ ನೀರು ಕೊಡುದಿಲ್ಲ,
ನಿಮಗೆ ಯಾಕ್ರಿ ಕೊಡ್ಬೇಕು ನಾನು ನೀರ್ನ? ನೀವು ಹೊಡೆದು ಕಳ್ಸಿಲ್ಲನು ನಂಗೆ? ನಾನು ನೀರು ಕೊಡಂಗಿಲ್ಲ ನಿಮ್ಗೆ.
ಕೊಡಬ್ಯಾಡ ತಗೋ ನೀರೇ. ನಾ ನಿಮ್ಮ ಮನೆಗೆ ನೀರು ಕುಡಿಯಾಕ ಬಂದಿಲ್ಲ, ನಿಮ್ಮ ಮನ್ಯಾಗಿಂದ ಒಂದು ಹನಿನೂ ನೀರು ಕುಡಿದಿಲ್ಲ ನಾನೇ.
ತಗೋಪ್ಪ ನೀರ.
ನಿನ್ನ ಜೋಡಿ ಸ್ವಲ್ಪ ಮಾತಾಡೋದಿತ್ತ ಸುಧಾ. ನನ್ನ ಕಡೆ ಅಂತರ ತಪ್ಪಾಗೈತ, ನಾ ಕುಡಿದು ಕುಡಿದು ಬಂದು ಹೊಡಿಯೋದ ಎಲ್ಲ ನನ್ನ ಕಡೆ ಅಂತರ ತಪ್ಪಾಗೈತಿ. ಇನ್ನೊಂದ್ಸಲ ಕುಡಿಯೋದಿಲ್ಲ ಸುಧಾ, ಹೋಗು ನಡಿ ಮನೆಗೆ.
ಇಲ್ರಿ, ನಾ ಬರೋಂಗಿಲ್ಲ. ನೀವು ಬರೀ ಸುಳ್ಳು ಹೇಳ್ತೀರಿ, ಮತ್ತು ಕುಡಿತೀರಿ, ಮತ್ತು ಬಂದು ಹೊಡಿತೀರಿ.
ಇಲ್ಲ, ಇವತ್ತಿಂದ ಬಿಟ್ಟ ಬಿಡ್ತೇನಿ. ನನಗೂ ಗೊತ್ತಾತ, ನೀ ಹೋದಾಗ ನನಗೆ ಅರು ಆಗೈತಿ, ಜೀವ ಮರ ಮರ ಅಂದೈತ್ ನಂದ, ಎದಕ್ಕರ ಹೊಡೆದೆಪ್ಪ ನನ್ನ ಹೆಂಡತಿಗೆ ಅಂತೇಳಿ. ಇವತ್ತಿಂದ ಹೇಳಾಕತ್ತೇನು ಕೇಳಿಲ್ಲ, ನಿನ್ನ ಮೇಲೆ ಆನಿ ಕುಡಿಯೋದು ಬಂದ, ಹೊಡಿಯೋದು ಬಂದ. ಹಾಂ, ನಂದೇನಾರ ತಪ್ಪಾಗೈತೆ ಅಂತೇಳಿ ನಿನಗೆ ಅನಿಸಿದ್ರೆ, ನನ್ನ ಮೇಲೆ ನಿನಗೆ ಏನಾರ ಸಿಟ್ಟಿದ್ರೆ ಹೊಡೆದು ಬಿಡು ಸುಧಾ, ಹೊಡೆದು ಬಿಡು, ಹೊಡೆಸ್ಕೊತೀನಿ, ಅದ್ರಾಗೇನಿಲ್ಲ, ಹೊಡೆದು ಬಿಡು.
ಅಯ್ಯೋ ಅಪ್ಪ, ಅಯ್ಯೋ ಸುಧಾ, ಅಯ್ಯೋ ತಪ್ಪ ತಪ್ಪ, ಇನ್ನೊಂದ್ಸಲ ನೀ ಹೊಡೆಯುದಿಲ್ಲ, ಕುಡಿದು ಬರುದಿಲ್ಲ. ಅಯ್ಯೋ ಅಪ್ಪ, ಅವ್ವ.
ಸುಧಾ,
ನಾ ಯಾಕೆ ಕುಡಿಲಿರಿ ನಿಮಗ?
ತಪ್ಪಿದ್ರೆ ಹೊಡೆದು ಬಿಡು, ನಿನ್ನ ಕಾಲು ಮುಗಿಲ್ಲ ನೀಗ. ಹೋಗು ನಡಿ ಮನಿಗೆ. ಯಾಕೆ ಹೇಳ, ನೀ ಮನ್ಯಾಗಿಲ್ದ ಮನಿ ಖಾಲಿ ಖಾಲಿ ಆಗೈತೆ. ಇನ್ನೊಂದ್ಸಲ ಕುಡಿಯೋದಿಲ್ಲ. ಕುಡ್ದೆ ಅಂದ್ರೆ ಅದು ನೀ ಏನು ಮಾಡ್ತೀಯಲ್ಲ ಮಾಡಿ ನನಗೆ.
ಇನ್ನೊಂದ್ಸಲಿ ಕುಡಿಬಾರ್ದು ನೀವು. ಕುಡಿಯಂಗಿಲ್ಲ ಅಂದ್ರೆ ಮಾತ್ರ ನಾ ಬರ್ತೀನಿ ನಿಮ್ಮ ಜೋಡಿ.
ಆಯಿತು, ಕುಡಿಯೋದಿಲ್ಲ.
ಕುಡಿದ್ರೆ ನೋಡ್ರಿ ಭಾಳ ಕೆಟ್ಟಾಗ್ತೈತಿ. ಅವಂಗ್ ಕೂಡ ಮಾತಾಡ್ಬರ್ರಿ.
ಹಾಂ ಆಯಿತು. ನಿಮ್ಮವಾಗ
ಹ್ಞೂ
ನಡಿ.
ಬರ್ರಿ.
ಯಾಕ್ರಿ ಹೇಳ್ಯಾರ ಜೇನು ಹುಳ ಏನ್ರ ಕಡ್ಯಾಕತ್ತವನ?
ಇಲ್ರಿ, ಕಂಜೂರು ಹುಳ ಕಡೆ ಹಾಕತ್ತಾವ್ರಿ ಅತ್ತಿ, ಇಲ್ಲೆಲ್ಲ ಒಳಗೆ ಕಡ್ದಾವ್ರಿ, ದೊಡ್ಡ ದೊಡ್ಡ ಗುಳ್ಳಿ ಆಗ್ಯಾವ್ರಿ ಇಲ್ಲೆಲ್ಲ ಮೈಯಾಗ.
ಅಲ್ಲ, ಏನು ನೀವು ಹಿಂಗೆ ಕುಡ್ಕುಡ್ದು ಬಂದು ನನ್ನ ಮಗಳಿಗೆ ಹಿಂಗೆ ಟಾರ್ಚರ್ ಕೊಡೋದು, ತವ್ರ ಮನೆ ಕಳ್ಸೋದು ಚಲೋ ಕಾಣಿಸ್ತೈತೆ ನಿಮಗೆ ಹಿಂಗೆ?
ಇಲ್ಲಿ ತೋರಿ, ತಪ್ಪಾಗೈತಿ, ಇನ್ನೊಂದ್ಸಲ ಹಿಂಗೆ ಮಾಡುದಿಲ್ರಿ.
ಅದು ಎಸ್ಸರೇ ತಪ್ಪಾಗೈತೆ ಅಂತೀರಿ, ಎಸ್ಸರೇ ನನ್ನ ಮಗಳನ್ನ ಕಳಿಸ್ತೀರಿ ನೀವು ಹಿಂಗೆ ತವ್ರ ಮನೆಗೆ. ಇದನ್ನ ಮಾಡ್ಕೊಂಡು ಕುಂದ್ರದನ್ನ ಚಲೋರ ಕಾಣಿಸ್ತೈತೆ ನಿಮಗೆ? ಇದು ಮಾಡೋದು ನಿಮಗಾರ ಚಲೋ ಅನಿಸ್ತೈತೆನ?
ಅದ ಅರು ಆಗೈತ್ರಿ ನನಗೀಗ, ಇನ್ನೊಂದ್ಸಲ ಮಾಡುದಿಲ್ರಿ. ನಾ ಏನಾರ ಇನ್ನೊಂದ್ಸಲ ಹಿಂಗೆ ಮಾಡಿದೆ ಅಂದ್ರೆ ನೀವೇನು ಶಿಕ್ಷೆ ಕೊಡ್ತೀರಲ್ಲ ಶಿಕ್ಷೆ ಕೊಡ್ರಿ. ಇನ್ನೊಂದ್ಸಲ ಕುಡ್ದು ಬಂದಾಕಿ ಹೊಡಿಯೋದ ಇಲ್ರಿ, ನಾ ಕುಡಿಯೋದ ಬಿಟ್ಟು ಬಿಡ್ತೇನೆ ರೀ ಈಗ.
ಇದ ಮಾತ?
ಇದ ಮಾತ್ರಿ.
ಅಕಸ್ಮಾತ್ ಕುಡುದೆ ಅಂದ್ರೆ ಏನು ಮಾಡಲಿ ನಿನಗೆ?
4 ಮಂದ್ಯಾಗ ಹೊಡೀರಿ ನನಗೆ ಚಪ್ಪಲ್ಲಿ.
4 ಮಂದಿ ಅಲ್ಲ, 100 ಮಂದಿ ನಿಂದ್ರಿಸಿ ಬಡಿಸ್ತೇನೆ ನಾ ಮತ್ತೆ ನಿನ್ನ.
ಇಲ್ಲಿ ತಗೋರಿ, ತಪ್ಪಾತು, ಇನ್ನೊಂದ್ಸಲ ಹಂಗೆ ಮಾಡುದಿಲ್ಲ.
ಆತು ತಗೊಳ್ವ, ಹಳೆಯಾರು ಇಷ್ಟು ಹೇಳಾಕತ್ತಾರ, ಏನು ಬ್ಯಾಗ್ ರೆಡಿ ಮಾಡ್ಕೊ ಹೋಗು. ಹಾಂ ಹಾಂ ಹ್ಞೂ.
ಸರಿ ಆಯ್ತು.
ಅತ್ತಿ,
ಏನ್ರಿ ಹಳೆಯಾರ?
ಹೊಸ ಸೀರೆ ಹಾಕೊಂಡು ಮಸ್ತ್ ಕಾಣಾಕತ್ತೀರಿ ನೋಡ್ರಿ ಇವತ್ತು.
ಏನ್ರಿಪ್ಪ ನೀವು?
ಕರೇನು ಚಂದ ಕಾಣಾಕತ್ತೀರಿ, ಭಾಳ ಚಂದ ಕಾಣಾಕತ್ತೀರಿ.
ಏ ಹೋಗ್ರಿ.
ಎದಕ್ಕೂ
ಇಳಿಯೋ ನೀ ಇಲ್ಲಿ.
ಇಲ್ಯಾಕೆ ನಿಂದ್ರಿಸಿದಿ?
ತಳಗಿಳಿಯೋ.
ಎದಕ್ಕೆ ಏನಾತ?
ಅಲ್ಲೋ ಏನಾತಂತ ಕೇಳ್ತಿ ಅಲ್ಲಿ ನೀನು? ಹಾ,
ಮತ್ತೆ ಎದಕ್ಕೆ ನಿಂದ್ರಿಸಿದ್ಯೋ ಗಾಡಿ? ಇನ್ನೂ ಮುಂದೈತಿ ಮನಿ.
ಮುಂದ ಮುಂದ ಅಂತೇಳಿ 3 ಕಿಲೋಮೀಟರ್ ಕರ್ಕೊಂಡ್ ಬಂದಿ ನೀನು.
ಇನ್ನೊಂದು ಸ್ವಲ್ಪ ದೂರ ಐತಿ, 1 ಕಿಲೋಮೀಟ್ರ್ ಬಿಟ್ಟು ಹೋಗುವಂತಿ ನಡಿ.
ನನಗ ಆಗಂಗಿಲ್ಲ ನೋಡಪ್ಪ.
ಹಂಗಂಗ ಆಗುದಿಲ್ಲ.
ಹಂಗ್ಯಂಗ ಆಗೋಲ್ಲ ಅಂದ್ರೆ
ಹಾಂ, ಮತ್ತೆ ಏನು ಮಾತಾಡತ್ತೀನಿ?
ಏನು?
ನಡು ರಸ್ತೆ ಒಳಗೆ ನಿಂದ್ರಿಸಿ ಆಗುಲ್ಲ ಅಂದ್ರ
ನನಗ ಆಗಂಗಿಲ್ಲ, ಇಳಿಸ್ಬಿಡು ಅವ್ರಿಗೆ ಹೇಳ್ತೇನೆ ನಾನು.
ಎದಕ್ಕದ?
ನನಗೆ 60 ರೂಪಾಯಿ ಕೊಡ, ನಾ ಹೊಕ್ಕೇನಿ.
ಮನಿ ಮಠ ಬಿಡಾಕ 60 ರೂಪಾಯಿ ಕೊಂಚೇವ್ ನಿನಗ, ನಡು ದಾರ್ಯಾಗ ಬಿಡಾಕಲ್ಲ.
ನೀ ಏನಂದಿದ್ದಿ? ಇಲ್ಲಿ 2 ಕಿಲೋಮೀಟ್ರ್ ಇಲ್ಲೇ ಐತಿ ಅಂದಿ, ಹೌದಿಲ್ಲ?
ಏನಂದಿದ್ದೆ ನಾನು? ಅಂದಿದ್ದೆ, ಹಾಂ ಅಂದಿದ್ದೆ.
3 ಕಿಲೋಮೀಟ್ರ್ ಯಾವ ಬರ್ತಾನೆ ಹೇಳ?
10 ರೂಪಾಯಿ ಜಾಸ್ತಿ ಹಾಕಿ ಕೊಡ್ತೇನೆ ನಡಿ.
10 ರೂಪಾಯಿ, 10 ರೂಪಾಯಿ ಯಾವ ಬರ್ತಾನೋ?
70 ರೂಪಾಯಿ ಕೊಡಾಕತ್ತೀನಿ, 60 ರೂಪಾಯಿ ಕೊಂಚಿದ್ವಿ, 10 ರೂಪಾಯಿ ಹಾಕಿ 70 ರೂಪಾಯಿ ಕೊಡ್ತೇನೆ ನಡಿ.
100 ರೂಪಾಯಿ ಕೊಡ.
ಏ 100 ರೂಪಾಯಿ ಕೊಡಾಕಾಗುಲ್ಲ ಹಂಗಂಗೋ ನೀ? 60 ರೂಪಾಯಿ ಕೊಂಚಿದ್ದಿಲ್ಲ, ಮತ್ತೆ ಒಮ್ಮೆ ನಿಂದಿರ್ಸಿ ನಡು ರಸ್ತೆ ಒಳಗೆ ನಿಂದಿರ್ಸಿ 100 ಅಂದ್ರೆ ಯಾರು ಕೊಡ್ತಾರೆ ನಿನಗೆ?
ನನಗೆ ಆಗಂಗಿಲ್ಲ ನೋಡು, ಇಳಿದು ಬಿಡ್ರಿ ನೀವು ಹೇಳ್ತೇನೆ.
100 ರೂಪಾಯಿದಾಗ ಹೆಲಿಕಾಪ್ಟರ್ ಬರ್ತೈತಿ ಮಗನ.
ಹೆಲಿಕಾಪ್ಟ್ರ್ 200 ರೂಪಾಯಿ ಕೊಡ್ತೇನೆ, ಕೊಡ್ಸು ನನಗೆ.
ಹಾಂ ಮತ್ತೆ ಹಂಗ ಅಂದ್ಯಾ? ಮಾತು ಮಾತ್ನ್ಯಾಗ ಬಂತದ.
ಹ್ಞೂ, 100 ರೂಪಾಯಿ ಕೊಡ.
80 ರೂಪಾಯಿ ಕೊಡ್ತೇನೆ ನಡಿ. 100 ರೂಪಾಯಿ ಆಗುಲ್ಲಪ್ಪ, 100 ರೂಪಾಯಿ ಆಗುಲ್ಲ. 60 ರೂಪಾಯಿ ಹೊಂಚಿದ್ದೆ, ಹೋಗ್ಲಿ ಅಂತ 80 ರೂಪಾಯಿ ಕೊಡಾಕತ್ತೀನಿ.
ಹಾಂ
2 ಕಿಲೋಮೀಟ್ರ್ ಜಾಸ್ತಿ ಆತ, 80 ರೂಪಾಯಿ ಕೊಡಾಕತ್ತೀನಿ.
ಹಾಂ,
ಈಗ ಮತ್ತೆ 100 ಕೊಡ, 200 ಕೊಡ ಅಂದ್ರೆ ಹೆಂಗೆ ಕೊಡುನಪ್ಪ ನಾವು?
90 ರೂಪಾಯಿ ಕೊಡ.
90
ಹ್ಞೂ.
ಚಲೋ ಹತ್ತಿದಪ್ಪ ನಾ. ಸರಿಲೇ ಜಗ್ಲದ ಬಾ, ಒಳಗೆ ಬಾ. ಬಂದ್ಲೇ.
ರೀ ಬೈಗನ್.
ನಾಯಿ ಬಾಲ ಸೀದಾ ಮಾಡಿದ್ರೆ ಸೀದಾ ಆಕೇತೇನ್ಲೇ?
ಆಗಲ್ಲ ಮಗ.
ಮತ್ತು ನಾನು ಹಂಗ.
ಕರೆಕ್ಟ್ ಮಗ.
ಸುಧಾ ಕುಡಿಯೋದಿಲ್ಲ, ಅವ ದೋಸ್ತ್ ಕುಡಿಸಿದ್ದದ. ಸುಧಾ ನಾ ಕುಡ್ದಿಲ್ಲ ಅದ, ನಮ್ಮ ದೋಸ್ತ್ ಕುಡಿಸ್ತೇನಂದ, ಪುಕಟ್ನ್ಯಾಗಿನ್ ಸಿಗುದು ಯಾಕೆ ಬಿಡುದು ಅಂತೇಳಿ ಕುಡ್ದೆ ಸುಧಾ.